ನಮಸ್ಕಾರ ವೀಕ್ಷಕರೇ, ನಾನು ಆದಿತ್ಯ ಗಾಜರೆ, Ambedkar ಕೂಗ್ ಚಾನೆಲ್ಗೆ ಸ್ವಾಗತ. ಬಸವಕಲ್ಯಾಣ ಬ್ರೇಕಿಂಗ್. ಸಮಯ ಪಾಲನೆ ಮಾಡದೆ ತಾಲೂಕಾ ಪಂಚಾಯತ್ ಕಚೇರಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹತ್ತೂವರೆ ಗಂಟೆಯಾದರೂ ಕರ್ತವ್ಯಕ್ಕೆ ಹಾಜರಾಗಿಲ್ಲ. ಕುರ್ಜಿಗಳು ಖಾಲಿ ಖಾಲಿ ಹಿಂದೆ ಬಿಕ್ಕು ಎನ್ನುತ್ತಿವೆ. ತಾಲೂಕಾ ಪಂಚಾಯತ್ ಇಒ, ಎಡಿ ಸೇರಿ ಹಲವು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸಮಯ ಪಾಲನೆ ಮಾಡದೆ ಇರುವುದ ವಿಘ್ನಹರಿಸಿದ ಸಂಗತಿ. ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮಾಡದೆ ಕಾನೂನು ಆಡಿದ ಆಟವಾಡದಂತೆ ಬಸವಕಲ್ಯಾಣ ತಾಲೂಕಾ ಪಂಚಾಯತ್ ಕಚೇರಿ ಕಾಣುತ್ತಿದೆ. ಸಮಯ ಪಾಲನೆ ಮಾಡಿದ ಅಧಿಕಾರಿಗಳು ಕೇಳುವಂತರಾಗಿದೆ. ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕರ್ತವ್ಯಕ್ಕೆ ಬರೋದು ಹೋಗೋದು ಸಮಯ ಅವರೇ ಮಾಡಿಕೊಂಡಂತೆ ಕಾಣುತ್ತಿದೆ. ಈ ಕುರಿತು ಜಿಲ್ಲಾ ಪಂಚಾಯತ್ ಸಿ ಎಸ್ ಅವರು ಕ್ರಮ ಕೈಗೊಂಡು ಅಧಿಕಾರಿಗಳಿಗೆ ಸಮಯಕ್ಕೆ ಸರಿಯಾಗಿ ಬರುವಂತೆ ಸೂಚಿಸಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಮಾಡುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಅಲ್ಲದೆ ಕಚೇರಿಯಲ್ಲಿ ಮಹಾಪುರುಷರ ಭಾವಚಿತ್ರಗಳನ್ನು ಧೂಳು ಹಿಡಿದಂತೆ ಕಾಣುತ್ತವೆ. ಮಹಾಪುರುಷರಾದ ಡಾಕ್ಟರ್ ಬಿ ಆರ್ Ambedkar, Mahatma Gandhi ಸೇರಿ ಭಾರತದ ರಾಷ್ಟ್ರಪತಿಯಾದ ದ್ರೌಪದಿ ಮುರ್ಮು ಅವರ ಭಾವಚಿತ್ರಗಳಿಗೆ ಅತಿ ಹಳೆ ಭಾವಚಿತ್ರಗಳಂತೆ ಕಾಣುತ್ತಿವೆ.